ವಾಲ್ಮೀಕಿ ನಿಗಮದಲ್ಲಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ಹಿನ್ನೆಲೆ ಹೆಚ್ಚಿನ ತನಿಖೆಗೆ ಸಿಬಿಐಗೆ ಪತ್ರ ಬರೆದಿದೆ ಬ್ಯಾಂಕ್. ಸರ್ಕಾರಕ್ಕೆ ತಲೆಬಿಸಿಯಾದಂತಹ ಅಕ್ರಮ ವರ್ಗಾವಣೆ ಪ್ರಕರಣ ಏನಿದೆ, ಈ ಪ್ರಕರಣದಲ್ಲಿ ನಿಜಕ್ಕೂ ಕೂಡ ಹಣ ಟ್ರಾನ್ಸ್ಫರ್ ಮಾಡಿದ್ಯಾರು, ನಿಜಕ್ಕೂ ಮೌಖಿಕವಾಗಿ ನಾಗೇಂದ್ರ ಅವರು ಸೂಚನೆ ಕೊಟ್ರೆ ಹೀಗೊಂದಷ್ಟು ಗೊಂದಲ ಇದ್ದಾವೆ. ಹಾಗಾಗಿ ನಿನ್ನೆ ಪ್ರತ್ಯೇಕ ಸಭೆ ನಡೆಸಿದಂತ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಇದರ ಬಗ್ಗೆ ಮಾಹಿತಿಯನ್ನ ಕೂಡ ಪಡ್ಕೊಂಡಿದ್ದಾರೆ. ಸಿಐಡಿ ಪ್ರಾಥಮಿಕ ವರದಿ ಬಗ್ಗೆ ಕೂಡ ಚರ್ಚೆಯನ್ನ ನಡೆಸಿದ್ದಾರೆ ಸಿದ್ದರಾಮಯ್ಯವರು ಹಾಗೆ ಡಿಕೆ ಶಿವಕುಮಾರ್ ಅವರು. ಹಾಗಾಗಿ ಈ ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಲೆಬಿಸಿ ಆಗ್ಬಿಟ್ಟಿದೆ ಸರ್ಕಾರಕ್ಕೆ. ಈ ಪ್ರಕರಣವನ್ನ ಹೇಗ್ ಭೇದಿಸೋದು, ಹೇಗ್ ತನಿಖೆ ನಡೆಸೋದಕ್ಕೆ ಸೂಚನೆ ಕೊಡೋದು ಅಂತ. ಹಾಗಾಗಿ ಹೆಚ್ಚಿನ ತನಿಖೆಗೋಸ್ಕರ ಸಿಬಿಐಗೆ ಪತ್ರ ಬರೆದಿದೆ ಈಗಾಗಲೇ ಬ್ಯಾಂಕ್. ಅಂದ್ರೆ ಒಂದು ಬ್ಯಾಂಕ್ನಿಂದ ಇನ್ನೊಂದು ಬ್ಯಾಂಕ್ಗೆ ಈ ನೂರ ಎಂಬತ್ತೇಳು ಕೋಟಿ ಹಗರಣ ಏನಿದೆ ಟ್ರಾನ್ಸ್ಫರ್ ಆಗಿರುವಂತದ್ದು ಅನ್ನುವಂತ ಆರೋಪ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆಗೋಸ್ಕರ ಮತ್ತಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಿದ್ದಾರೆ. ಈ ಪ್ರಕರಣದ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಲ್ ಎನ್ ಸ್ವಾಮಿ, ಈಗಾಗಲೇ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೊಂದು ರೀತಿಯಾಗಿ ಟ್ವಿಸ್ಟ್ ಸಿಗ್ತಾ ಇದೆ. ಅದರಲ್ಲೂ ಕೂಡ ಒಂದ್ ರೀತಿ ಗೊಂದಲನೇ ಉಂಟಾಗಿದೆ. ಈ ಬ್ಯಾಂಕ್ ಒಂದು ಬ್ಯಾಂಕ್ನಿಂದ ಇನ್ನೊಂದು ಬ್ಯಾಂಕಿಗೆ ನೂರ ಎಂಬತ್ತೇಳು ಕೋಟಿ ಟ್ರಾನ್ಸ್ಫರ್ ಆಗಿದೆ ಅಂತ ಆರೋಪ ಇದೆ. ಅದೇ ರೀತಿಯಾಗಿ ನಾಗೇಂದ್ರ ಅವರ ಹೆಸರು ಕೂಡ ಕೂಡ ಕೇಳಿ ಬರ್ತಾ ಇದೆ, ಅವರ ವಿರುದ್ಧ ಆರೋಪ ಕೂಡ ಇದೆ. ಒಂದ್ ಕಡೆ ಅವರ ರಾಜೀನಾಮೆಗೆ ಬಿಜೆಪಿ ನಾಯಕರು ಆಗ್ರಹಿಸ್ತಿದ್ದಾರೆ, ಇನ್ನೊಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಚರ್ಚೆಯನ್ನ ಮಾಡ್ತಿದ್ದಾರೆ. ಈ ಪ್ರಕರಣದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಸಿಬಿಐ ತನಿಖೆಗೆ ವಹಿಸಿದ್ದೆ ಆದ್ರೆ ಈ ಪ್ರಕರಣವನ್ನ ಭೇದಿಸಿ ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಯುತವಾಗಿ ತನಿಖೆ ನಡೆಸೋದಕ್ಕೆ ಸಾಧ್ಯವಾಗುತ್ತೆ ಅಥವಾ ಸಿಐಡಿ ಅಧಿಕಾರಿಗಳು ಇದನ್ನು ಭೇದಿಸಬಹುದಾ ಅಂತ?
ಸೌಖ್ಯ, ಸದ್ಯ ಸರ್ಕಾರಕ್ಕೆ ಹೆಚ್ಚು ತಲೆನೋವಾಗ್ತಾ ಇರೋಂಥದ್ದು ಮಹರ್ಷಿ ವಾಲ್ಮೀಕಿ ನಿಗಮದ ಅಕ್ರಮವಾಗಿ ಹಣ ವರ್ಗಾವಣೆ. ಅಂದ್ರೆ ಯೂನಿಯನ್ ಬ್ಯಾಂಕಿಂಗ್ ಖಾತೆಗೆ ಎಂಬತ್ತೇಳು ಕೋಟಿ ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಈಗ ಸಚಿವರಿಗ ಸಚಿವರ ಸಚಿವರಾದಂತಹ ನಾಗೇಂದ್ರ ಅವರ ಒಂದು ತಲೆದಂಡಕ್ಕೆ ಸಾಕಷ್ಟು ಒತ್ತಡಗಳು ಕೂಡ ಹೆಚ್ಚಾಗ್ತಾ ಇದೆ. ಈಗಾಗಲೇ ಈ ಅಕ್ರಮ ವರ್ಗಾವಣೆ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಹಾಗೂ D C M D K Shivakumar ಅವರು ಪ್ರತ್ಯೇಕವಾದ ಒಂದು ಸಭೆ ನಡೆಸಿದ್ರು. ನಿನ್ನೆ ಸಂಜೆ ಡಿಜಿ ಆದ ಡಿಜಿ ಅಲೋಕ್ ಮೋಹನ್ ಬಳಿ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ಪಡೆದಿದ್ದಾರೆ. ಅಂದ್ರೆ ಪ್ರಾಥಮಿಕ ಸಿಐಡಿ ಆ ತನಿಖೆಯ ಪ್ರಾಥಮಿಕ ವರದಿ ಯಾವ ರೀತಿ ಒಂದು ತನಿಖೆ ಆಗ್ತಾ ಇದೆ ಎಂಬ ವರದಿಯನ್ನ ಪಡೆದಿದ್ದಾರೆ. ಇದರಲ್ಲಿ ಯಾರ್ಯಾರ ಕೈವಾಡ ಇದೆ ಎಂಬ ವಿಚಾರದ ಬಗ್ಗೆ ಕೂಡ ಚರ್ಚೆ ಆಗಿರುವಂತದ್ದು. ಈಗಾಗಲೇ ಬ್ಯಾಂಕ್ನ ಅಧಿಕಾರಿಗಳು, ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಬ್ಯಾಂಕ್ನ ಅಧಿಕಾರಿಗಳು, ಯೂನಿಯನ್ ಬ್ಯಾಂಕ್ನ ಅಧಿಕಾರಿಗಳು ಈಗಾಗಲೇ ಸಿಬಿಐಗೆ ಪತ್ರ ಬರ್ತಾ ಇರೋ ಪತ್ರ ಬರೆದಿರುವಂತದ್ದು. ಅಂದ್ರೆ ಯಾವುದೇ ಒಂದು ಹಣ ಕಡ್ಡಾಯ ಆಗ್ಬೇಕಾದ್ರೆ ಒಂದಿಷ್ಟು ನಿಯಮಗಳಿರ್ತವೆ, ಆ ನಿಯಮಗಳನ್ನ ಪಾಲಿಸಲೇಬೇಕು. ಹಾಗಾಗಿ ಆ ನಿಯಮಗಳನ್ನ ಪಾಲಿಸದೆ ಹಣ ವರ್ಗಾವಣೆ ಆಗಲ್ಲ ಎಂಬ ವಿಚಾರವನ್ನ ಇಟ್ಕೊಂಡು ಈಗಾಗಲೇ ಸಿಬಿಐಗೆ ಪತ್ರ ಬರ್ತಿದ್ದಾರೆ. ಹಾಗಾಗಿ ಆರರಿಂದ ಏಳು ಅಂಶಗಳನ್ನ ಅವರು ಉಲ್ಲೇಖ ಮಾಡಿ ಸಿಬಿಐಗೆ ಪತ್ರ ಬರ್ತಿರೋದು. ಹಾಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಬ್ಯಾಂಕ್ನ ಅಧಿಕಾರಿಗಳು ಅಧಿಕಾರಿಗಳು ಕೂಡ ಸಸ್ಪೆಂಡ್ ಆಗಿದ್ದಾರೆ, ಹಾಗೂ ಆ ನಿಗಮದ ಎಂ ಡಿ ಆದಂತಹ ಪದ್ಮನಾಭನವರನ್ನು ಕೂಡ ಅವರ ಮೇಲೂ ಕೂಡ ಈಗಾಗಲೇ ಎಫ್ I R ಆಗಿದೆ. ಅಂದ್ರೆ ಸೇರಿದಂತೆ ನಿಗಮದ ಮೂವರ ಅಧಿಕಾರಿಗಳ ಮೇಲೆ ಕೂಡ ಎಫ್ I R ಆಗಿರುವಂತದ್ದು. ಈ ವಿಚಾರಣೆ ಸದ್ಯ ಈಗ ಸರ್ಕಾರದ ಅಂಗಳಕ್ಕೆ, ಸಿಎಂ ಅಂಗಳದ ಮುಂದೆ ಇರೋದ್ರಿಂದ ಮುಂದೆ ಯಾವ ರೀತಿ ಒಂದು ಕ್ರಮ ಕೈಗೊಳ್ಳಬೇಕು ಅನ್ನೋದು ಕೂಡ ಈಗ ಆ ಸಿಎಂ ಸಿದ್ದರಾಮಯ್ಯನವರಿಗೆ ಬಿಟ್ಟಿರುವಂತದ್ದು. ಅಂದ್ರೆ ಒಂದು ಕಡೆ ವಿಪಕ್ಷ ನಾಯಕರು ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಸಾಕಷ್ಟು ಒಂದು ಆಗ್ರಹ ಮಾಡ್ತಾ ಇದ್ದಾರೆ. ಈಗಾಗಲೇ ಪ್ರತಿಭಟನೆಗಳು ಕೂಡ ಶುರುವಾಗಿದೆ. ಸಚಿವ ನಾಗೇಂದ್ರ ಅವರು ರಾಜೀನಾಮೆ ಕೊಡಲೇಬೇಕು, ಯಾಕೆಂದ್ರೆ ಆತ್ಮಹತ್ಯೆ ಮಾಡಿಕೊಂಡಂತಹ ಅಧಿಕಾರಿ ಆ ತಮ್ಮ ಹೆಸರುಗಳನ್ನ ಬರೆದಿಟ್ಟು ಡೆತ್ ನೋಟ್ ನಲ್ಲಿ ಬರೆದಿಟ್ಟು ಆ ಒಂದು ಸೂಸೈಡ್ ಮಾಡ್ಕೊಂಡಿರೋದ್ರಿಂದ ಇದಕ್ಕಿಂತ ಸಾಕ್ಷಿ ಬೇಕಾ ಎಂಬ ವಿಚಾರವನ್ನು ಇಟ್ಕೊಂಡು ಈಗಾಗಲೇ ವಿಪಕ್ಷಗಳು ಸಾಕಷ್ಟು ಒಂದು ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ, ಜೊತೆಗೆ ಒತ್ತಡವನ್ನು ಕೂಡ ಹಾಕ್ತಾ ಇದ್ದಾರೆ. ಹೀಗಾಗಿ ಮುಂದೆ ಯಾವ ರೀತಿ ಒಂದು ಕ್ರಮ ಕೈಗೊಳ್ಳಬೇಕು, ಕಾನೂನಾತ್ಮಕವಾಗಿ ಯಾವ ರೀತಿ ಒಂದು ನಿರ್ಧಾರ ತೆಗೆದುಕೊಳ್ಬೇಕು ಎಂಬ ವಿಚಾರಕ್ಕೆ ಸಿಎಂ ಸಿದ್ದರಾಮಯ್ಯನವರು ಸಾಕಷ್ಟು ಒಂದು ಆ ಏನು ಆ ಚರ್ಚೆಗಳನ್ನ ಮಾಡ್ತಾ ಇರುವಂತದ್ದು. ಇವತ್ತು ನಿನ್ನೆ ಡಿ ಜಿ ಅವರಿಂದ ಪ್ರಾಥಮಿಕ ಹಂತ ಸಿ I D ಪ್ರಾಥಮಿಕ ಹಂತದ ವರದಿಯನ್ನ ವರದಿ ಬಗ್ಗೆ ಚರ್ಚೆ ಮಾಡಿದ್ರು. ಇವತ್ತು ಸ್ವತಃ ಆ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಪರಮೇಶ್ವರ್ ಅವರು ಸಿಎಂ ಗೃಹ ಏನು ಕಾವೇರಿ ನಿವಾಸಕ್ಕೆ ಆಗಮಿಸಿದ್ದಾರೆ. ಈಗಾಗಲೇ ಸುಮಾರು
ಸ್ವಾಮಿ, ಹಾಗೆ ಹೋಲ್ಡ್ ಅಲ್ಲಿರಿ, ಇನ್ನೊಂದು ಬ್ರೇಕಿಂಗ್ ಬರ್ತಾ ಇದೆ, ಅಪ್ಡೇಟ್ ಬ್ರೇಕಿಂಗ್ ನೋಡ್ಕೊಂಡು ಬರೋಣ. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ಕೇಸ್ಗೆ ಈಗಾಗಲೇ ಸಿಬಿಐ ಎಂಟ್ರಿ ಕೊಟ್ಟಿದೆ. ಸಿಬಿಐಗೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ದೂರನ್ನ ಕೊಟ್ಟಿತ್ತು. ಈ ಕೇಸನ್ನ ಸಿಬಿಐನವರು ವಹಿಸ್ಕೋಬೇಕು ಅಂತ ಎಂಜಿ ರಸ್ತೆಯ ಶಾಖೆಯಲ್ಲಿನ ಮೂರು ಅಧಿಕಾರಿಗಳ ಅಮಾನತು ಕೂಡ ಆಗಿದೆ. ಯುಬಿಐ ಬ್ಯಾಂಕ್ನಿಂದ ಮಾಧ್ಯಮ ಪ್ರಕಟಣೆಯನ್ನ ಕೂಡ ಹೊರಡಿಸಲಾಗಿದೆ. ಈಗಾಗಲೇ ಹಣ ವರ್ಗಾವಣೆ ವಂಚನೆ ಬಗ್ಗೆ ಬ್ಯಾಂಕ್ ಗಮನಕ್ಕೆ ಬಂದ ಹಿನ್ನೆಲೆ ಯೂನಿಯನ್ ಬ್ಯಾಂಕ್ ಪತ್ರವನ್ನ ಬರೆದಿತ್ತು ಸಿಬಿಐಗೆ. ಅಕ್ರಮದ ಬಗ್ಗೆ ಸಿಬಿಐಗೆ ಔಪಚಾರಿಕವಾಗಿ ದೂರನ್ನ ಕೂಡ ಸಲ್ಲಿಕೆ ಮಾಡಲಾಗಿದೆ. ಹಾಗಾಗಿ ಈಗ ಕೇಸ್ ಸಿಬಿಐಗೆ ರವಾನೆ ಆಗಿರುವಂತದ್ದು, ಸಿಬಿಐಗೆ ಹಸ್ತಾಂತರ ಆಗಿರುವಂತದ್ದು. ಹಾಗಾಗಿ ಸಿಬಿಐ ಈಗ ಎಂಟ್ರಿ ಕೊಟ್ಟಿದೆ. ತನಿಖೆ ಮತ್ತಷ್ಟು ಚುರುಕುಗೊಳ್ತಾ ಇದೆ. ಎಸ್ ಎಲ್ ಎನ್ ಸ್ವಾಮಿ ಅವರು ಈಗ ಲೈವ್ ಅಲ್ಲಿ ಜಾಯಿನ್ ಆಗಿ ಡೀಟೇಲ್ಸ್ ಕೊಡ್ತಾ ಇದ್ರು. ಎಲ್ ಎನ್ ಸ್ವಾಮಿ, ಈಗ ಮತ್ತೊಂದು ಅಪ್ಡೇಟ್ ಆಗಿರುವಂತದ್ದು ಏನಪ್ಪಾ ಅಂತಂದ್ರೆ ಸಿಬಿಐಗೆ ಹಸ್ತಾಂತರ ಆಗಿದೆ, ಸಿಬಿಐ ಅಧಿಕಾರಿಗಳು ಈಗ ಎಂಟ್ರಿ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಹಾಗಾದ್ರೆ ಈಗ ಯಾವ ಆಯಾಮಗಳಲ್ಲಿ ಈ ತನಿಖೆ ಸಾಗ್ತಾ ಹೋಗುತ್ತೆ ಅಂತ?
ಸೌಖ್ಯ, ಈಗಾಗಲೇ ಬ್ಯಾಂಕ್ನ ಅಧಿಕಾರಿಗಳ ಒಂದು ಆಧಾರದ ಶಿಫಾರಸು ಮತ್ತು ಪತ್ರದ ಮೇಲೆ ಸಿಬಿಐ ತನಿಖೆಗೆ ನೀಡಿರುವಂಥ, ಅಂದ್ರೆ ಸಿಬಿಐ ತನಿಖೆಗೆ ಪತ್ರ ಬರೆದಿದ್ದು, ಈಗ ಸಿಬಿಐ ತನಿಖೆ ಕೂಡ ಆ ಶುರುವಾಗುವಂಥದ್ದು. ಅಂದ್ರೆ ಈಗ ಬ್ಯಾಂಕ್ನ ಅಧಿ ಬ್ಯಾಂಕ್ನ ಅಧಿಕಾರಿಗಳು ಕೂಡ ಹೇಳ್ತಾ ಇರೋದು ಒಂದು ಆರರಿಂದ ಎಂಟು ಒಂದಿಷ್ಟು ನಿಯಮಗಳನ್ನ, ಅಂದ್ರೆ ಒಂದು ನಿಗಮದ ಸರ್ಕಾರದ ನಿಗಮದಿಂದ ಬ್ಯಾಂಕಿಗೆ ವರ್ಗಾವಣೆ ಆಗಬೇಕಾದಂಥ ಸಂದರ್ಭದಲ್ಲಿ ಒಂದಿಷ್ಟು ಕಟ್ಟುಪಾಡುಗಳು, ಮಾರ್ಗಸೂಚಿಗಳು ಇದ್ದೇ ಇರುತ್ತೆ. ಅದನ್ನ ಪಾಲನೆ ಮಾಡದ ಹೊರತು ಯಾವುದೇ ಕಾರಣಕ್ಕೂ ಆ ನಿಗಮದಿಂದ ಬ್ಯಾಂಕಿಗೆ ಹಣ ವರ್ಗಾವಣೆ ಆಗಿ ಆಗಲ್ಲ ಎಂಬ ವಿಚಾರಗಳನ್ನು ಕೂಡ ತಿಳಿಸಿರುವಂಥದ್ದು. ಹಾಗಾಗಿ ಇದರ ಆದೇಶ ಯಾರು ನೀಡಿದ್ರು, ಮೌಖಿಕ ಆದೇಶ ನೀಡಿದ್ರ ಅಥವಾ ಅಧಿಕಾರಿಗಳೇ ಇದರಲ್ಲಿ ಶಾಮೀಲಾದ್ರ, ಅಥವಾ ಸಹಿಯನ್ನ ಮಾಡಬೇಕಾದ್ರೆ ಯಾರು ಸಹಿಯನ್ನ ಯಾರು ಮಾಡಿದ್ದಾರೆ ಎಂಬ ಎಲ್ಲವನ್ನ ಸಂಪೂರ್ಣವಾದಂಥ ಒಂದು ತನಿಖೆ ಮಾಡಬೇಕಾಗಿದೆ. ಯಾಕೆಂದ್ರೆ ಎರಡರಿಂದ ಮೂರು ಬಾರಿ ಆ ಒಂದು ಬೇರೆ ಅಕೌಂಟ್ ಅನ್ನ ಮಾಡಿ ಅದಕ್ಕೆ ಅಕೌಂಟ್ಗೆ ವರ್ಗಾವಣೆ ಮಾಡಿರುವಂತಹ ಈಗ ವರದಿಗಳು ಕೂಡ ಲಭ್ಯ ಆಗಿರುವಂಥದ್ದು. ಹಾಗಾದ್ರೆ ಅಕೌಂಟ್ ಮಾಡೋದಕ್ಕೆ ಶಿಫಾರಸು ಕೊಟ್ಟವ್ರು ಯಾರು, ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ದಾಖಲೆಗೆ ಸಹಿ ಮಾಡಿದವರು ಯಾರು ಎಂಬ ವಿಚಾರಗಳು ಕೂಡ ಇಲ್ಲಿ ಪ್ರಮುಖ ಚರ್ಚೆ ಆಗುವಂಥದ್ದು. ಅಂದ್ರೆ ಈ ಪ್ರಕರಣದಲ್ಲಿ ಒಂದು ಅಕೌ ಅಂದ್ರೆ ಸರ್ಕಾರದ ಹಣ ಬ್ಯಾಂಕಿಗೆ ಒಂದು ವರ್ಗಾವಣೆ ಆಗುವಂತಹ ಸಂದರ್ಭದಲ್ಲಿ ಅಂದ್ರೆ ಒಟ್ಟಾರೆಯಾಗಿ ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿದ್ದಂಥ ಒಂದು ಹಣದಲ್ಲಿ ಎಂಬತ್ತೇಳು ಕೋಟಿ ವರ್ಗಾವಣೆ ಆಗಿದ್ದು ಹೇಗೆ ಎಂಬ ಪ್ರಾಥಮಿಕ ಹಂತದಿಂದ ಈ ಆ ಪ್ರಕರಣವನ್ನು ಭೇದಿಸಬೇಕಾಗುತ್ತೆ. ಜೊತೆಗೆ ತನಿಖೆ ಕೂಡ ಆರಂಭ ಆಗಬೇಕಾಗುತ್ತೆ. ಒಂದು ಕಡೆ ಎಂ ಡಿ ಹಾಗೂ ಇತರ ಅಧಿಕಾರಿಗಳು ಹಾಗೂ ಅಕೌಂಟೆಂಟ್ ಅಧಿಕಾರಿಗಳು ಯಾರೆಲ್ಲ ಇದ್ರು, ಯಾರೆಲ್ಲ ಒಂದು ಸಹಿ ಆಗಿದೆ, ಯಾರದ ಒಂದು ಮೌಖಿಕ ಆದೇಶ ಆಗಿದೆ, ಅಥವಾ ಒಂದು ಆ ಲೆಕ್ಕ ಏನು ಪತ್ರದ ಮೂಲಕ ಏನಾದರೂ ವ್ಯವಹಾರ ಮಾಡಲಾಗಿದೆಯಾ, ಅಥವಾ ಚೆಕ್ ಅನ್ನು ವರ್ಗಾವಣೆ ಮಾಡಬೇಕಾದ್ರೆ ಯಾವ ಕಾನೂನು ಕ್ರಮಗಳನ್ನು ಕೈಗೊಂಡಿದ್ರು ಹಾಗೂ ಮಾರ್ಗಸೂಚಿಗಳನ್ನು ಅನುಸರಿಸಿದ್ರು, ಒಟ್ಟಾರೆಯಾಗಿ ಹಣ ಯಾವ ರೀತಿ ವರ್ಗಾವಣೆ ಆಗುವಂತಹ ನಿಬಂಧನೆಗಳನ್ನ ಯಾವ ಯಾವ ನಿಬಂಧನೆಗಳನ್ನ ಇವರು ಅನುಸರಿಸಿದ್ರು ಎಂಬ ವಿಚಾರಗಳು ಮೊದಲ ಹಂತದ ತನಿಖೆ ಆದ್ರೆ, ಎರಡನೇ ಹಂತದ ತನಿಖೆಯಲ್ಲಿ ಯಾವ ಅಧಿಕಾರಿಗಳು ಇದಕ್ಕೆ ಸಂದೇಶವನ್ನು ಒಂದು ಸೂಚನೆಯನ್ನು ಕೊಟ್ಟರು, ಸಹಿ ಮಾಡಿದ್ರು, ವರ್ಗಾವಣೆ ಬೇಕಾದಂತಹ ದಾಖಲಾತಿಗಳನ್ನ ಯಾವ ಎರಡನೇ ತನಿಖೆ ಆಗುತ್ತೆ. ಜೊತೆಗೆ ಈಗಾಗಲೇ ಆ ಡೆತ್ ನೋಟ್ ಅಲ್ಲಿ ಮೌಖಿಕ ಆದೇಶ ಎಂಬ ವಿಚಾರ ಕೂಡ ಉಲ್ಲೇಖ ಆಗಿರುವಂತದ್ದು. ಹಾಗಾಗಿ ಸಿಬಿಐ ಪ್ರಮುಖವಾಗಿ ಇದನ್ನು ಕೂಡ ಆ ಒಂದು ತನಿಖೆಗೆ ಒಳಪಡಿಸುವ ಸಾಧ್ಯತೆ ಇದೆ. ಅಂದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಈ ತನಿಖೆಗೆ ಒಳಪಡಿಸಿ ಯಾರು ಮೌಖಿಕ ಆದೇಶ ಕೊಟ್ಟರು, ಯಾರಿಂದ ಆದೇಶ ಬಂತು ಎಂಬ ವಿಚಾರಣೆ ಕೂಡ ಆ ನಡೆಯ ನಡೆಸಲಾಗ್ತದೆ. ಅಂದ್ರೆ ಸಿಬಿಐ ಅನ್ನೋರು ಸಂಪೂರ್ಣವಾಗಿ ಒಂದು ಏನು ಪ್ರಕರಣಕ್ಕೆ ಒಂದು ಎಂಟ್ರಿ ಆದ ಬಳಿಕ ಸಾಕಷ್ಟು ಪ್ರೊಸೆಸ್ಗಳನ್ನ ಮಾಡಲಾಗುತ್ತೆ. ಅಂದ್ರೆ ಇಲ್ಲಿ ಯಾವ ಯಾವ ಆಧಾರದ ಮೇಲೆ ಹಣ ವರ್ಗಾವಣೆ ಆಗಿತ್ತು, ಯಾರು ಇದೆಲ್ಲ ಇದ್ದಾರೆ ಮತ್ತು ಬ್ಯಾಂಕ್ನ ಸಹೋದ್ಯೋಗಿಗಳು ಯಾರೆಲ್ಲ ಇದರ ಹಿಂದೆ ಇದ್ರು, ಆ ಬ್ಯಾಂಕ್ನ ಅಧಿಕಾರಿಗಳಿಂದ ಈ ಅಧಿಕಾರಿಗಳಿಗೆ ಯಾವ ರೀತಿ ಒಂದು ಸಮಾಲೋಚನೆ ಆಗಿತ್ತು ಎಂಬ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕಿ ನಂತರ ಇನ್ನಷ್ಟು ಆ ತನಿಖೆಯನ್ನ ಮಾಡುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ.
Okay,
ಅಂದ್ರೆ ಒಟ್ಟಾರೆಯಾಗಿ ಈಗಾಗಲೇ ಒಂದು ಕಡೆ ಸಚಿವ ನಾಗೇಂದ್ರ ಅವರ ಒಂದು ತಲೆದಂಡಕ್ಕೆ ವಿಪಕ್ಷ ನಾಯಕರು ಆಗ್ರಹ, ಮತ್ತೊಂದು ಕಡೆ ಆ ಗೃಹ ಸಚಿವರಿಂದ ಪ್ರತ್ಯೇಕವಾಗಿ ಸಭೆ ನಡೆಸ್ತಾ ಇದ್ದಾರೆ. ಹಾಗಾಗಿ ಮುಂದಿನ ಆ ಕ್ರಮ ಯಾವ ರೀತಿ ಆಗುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು. ಸೌಖ್ಯ.
thank you Swami live ಡೀಟೇಲ್ಸ್ಗೆ.